ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಅಡಕೆ ಆರೈಕೆ ಬಗ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಅಡಿಕೆ ಕೃಷಿಯನ್ನು ತಾವುಗಳು ಈ ಸಮಯದಲ್ಲಿ ತುಂಬ ಅಚ್ಚುಕಟ್ಟಾಗಿ, ತುಂಬ ಹುಷಾರಾಗಿ ಆರೈಕೆಯನ್ನು ಮಾಡಬೇಕು. ಕಾರಣ ಇಷ್ಟೇ, ಮಳೆಯ ಅಭಾವ. ನೋಡಿ, ಮಳೆ ಅಂತಕ್ಕಂಥದ್ದು ಕೆಲವೊಂದು ಪ್ರದೇಶಗಳಲ್ಲಿ ಬರ್ತಾನೇ ಇಲ್ಲ ಈ ಒಂದೂವರೆ ತಿಂಗಳಿಂದ. ಕೆಲವೊಂದು ಪ್ರದೇಶಗಳಲ್ಲಿ ಜಿಟಿ ಜಿಟಿ ಮಳೆ ಬಂದರೂ ಕೂಡ ಮರದಡಿಗೂ ನೆನೀತಾ ಇಲ್ಲ. ಅದು ಯಾವುದೇ ರೀತಿಯ ಭೂಮಿಗೆ ತಂಪನ್ನು ಕೊಟ್ಟು ಅಡಿಕೆ ಸಸಿಗಳಿಗೆ ಉತ್ತಮ ವಾತಾವರಣವನ್ನು ಕಲ್ಪಿಸ್ತಾ ಇಲ್ಲ. ಇನ್ನು ಕೆಲವು ಕಡೆ ಮಳೆ ಬರ್ತಾ ಇದೆ. ಮಳೆ ಬರ್ತಕ್ಕಂಥ ಪ್ರಮಾಣ ಎಷ್ಟು? 10%. ಮಳೆ ಬಂದು ಬರದೇ ಇರತಕ್ಕಂಥ ಪ್ರಮಾಣ ಎಷ್ಟು? 40%. ಮಳೆನೇ ಬರದಿರ್ತಕ್ಕಂಥ ಪ್ರದೇಶಗಳೆಷ್ಟು? 50%. ಈ ರೀತಿ ವಾತಾವರಣ ಈಗ ಸದ್ಯಕ್ಕೆ ಇದೆ ಸ್ನೇಹಿತರೆ. ಈ ವರ್ಷ ಮಳೆ ಸಂಪೂರ್ಣವಾಗಿ ಬರುತ್ತೆ ಉತ್ತಮವಾಗಿ ಅನ್ನೋ ನಂಬಿಕೆ ಕೂಡ ರೈತರಲ್ಲಿ ಹೊರಟೋಗಿದೆ ಆಲೇ. ಈ ರೀತಿ ಇದ್ದಾಗ ಅಡಿಕೆ ರೈತರು ಏನು ಮಾಡಬೇಕು ಅಂದರೆ ನೀರಿನ ಪೂರೈಕೆಯ ಬಗ್ಗೆ ತುಂಬ ಒತ್ತು ಕೊಡಬೇಕು. ಎಷ್ಟು ಒತ್ತು ಕೊಟ್ಟರೂ ಕಮ್ಮಿನೇ, ತುಂಬ ಒತ್ತು ಕೊಡಬೇಕು. ಯಾಕೆ ಅಂದರೆ ಈ ಸಮಯದಲ್ಲಿ ನೀರು ಉತ್ತಮವಾಗಿ ಬರ್ತಾ ಇದೆಯಾ ನಿಮ್ಮ ತೋಟದಲ್ಲಿ, ಖಂಡಿತವಾಗಿಯೂ ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡಿ. ಯಾವುದೇ ರೀತಿ ಪೈಪ್ಲೈನ್ ಲೀಕ್ ಆಗಿದ್ದರೆ ಆ ಪೈಪ್ಲೈನನ್ನು ಸರಿ ಮಾಡ್ಕೊಳ್ಳಿ. ನ್ಯಾಟ್ರಲೆಲ್ಲ ಕಿತ್ತೋಗಿದ್ದರೆ ಅದನ್ನು ಸರಿ ಮಾಡ್ಕೊಳ್ಳಿ. ಮೈಕ್ರೋ ಟ್ಯೂಬಲ್ಲಿ ಕಟ್ಕೊಂಡು ಮೈಕ್ರೋ ಟ್ಯೂಬ್ ಏನಾದರೂ ಸಮಸ್ಯೆ ಆಗಿ ಗಿಡಗಳಿಗೆ ನೀರು ಹೋಗ್ತಿಲ್ಲ ಅಂದರೂ ಸರಿ ಮಾಡ್ಕೊಳ್ಳಿ. ಪ್ರತಿಯೊಂದು ಗಿಡಕ್ಕೂ ಅಚ್ಚುಕಟ್ಟಾಗಿ ಕೊನೆಯ ಸಾಲುಗಳವರೆಗೂ ನೀಟಾಗಿ ನೀರು ಹಾಯಿಸ್ತಾ ಇದ್ದೀರಾ ಅನ್ನೋ ಇಲ್ಲ ಅನ್ನೋದು ಗಮನ ತಗೋಬೇಕು. ಈ ರೀತಿ ಎಲ್ಲ ನೀವು ನೀಟಾಗಿ ನೋಡ್ಕೊಳ್ಳಿಲ್ಲ ಈ ತಿಂಗಳು ಅಂದಾಗ ಮುಂದಿನ ತಿಂಗಳೂ ನಿಮಗೆ ಮಳೆ ಬರಲಿಲ್ಲ ಅಂದರೆ ನಿಮ್ಮ ಅಡಿಕೆ ತೋಟದ ಫಸಲಿನ ಮೇಲೆ ಪ್ರಭಾವ ಬೀರುತ್ತೆ. ಅದಾದ ನಂತರ ನಿಮ್ಮ ಅಡಿಕೆ ತೋಟದ ಮೇಲೂ ಕೂಡ ಪ್ರಭಾವ ಬೀರುತ್ತೆ ಸ್ನೇಹಿತರೆ. ನೀವು ಈ ತಿಂಗಳು ತುಂಬ ಅಚ್ಚುಕಟ್ಟಾಗಿ ನೆನ್ಕೊಂಡಿದ್ದೀರಾ ಅಂದರೆ ನಿಮಗೆ ಇನ್ನೂ ಒಂದು 20 ದಿನ ಕಾಲಾವಕಾಶ ಸಿಗುತ್ತೆ. ಈಗ ಚೆನ್ನಾಗಿ ಹೊಲ ನೆಂದಿದೆ, ತುಂಬ ತಂಪಿದೆ, ನೀರಿನ ಅಭಾವ ಉಂಟಾಯಿತು ಅಂದಾಗ 20 ದಿನಗಳಲ್ಲಿ ಏನಾದರೂ ಒಂದು ಆಲ್ಟ್ರೇಷನ್ ಮಾಡ್ಕೋಬೋದು. ಬೋರ್ಕೋವೆಲ್ಲೋ ಮತ್ತೊಂದು ಏನೋ ಮಾಡ್ತೀವಿ, ನೀರು ಬೀಳ್ಬೋದು, ಬೀಳ್ದೇ ಇರ್ಬೋದು. ಒಂದು ನಮ್ಮ ಹಣೆ ಬರ, ಅದೇನು ಮಾಡೋಕ್ಕಾಗೋದಿಲ್ಲ. ಬಟ್ ನಾವು ಪ್ರಯತ್ನ ಅಂತೂ ಪಡಲೇಬೇಕಾಗಿರುತ್ತೆ. ಇಲ್ಲ ನಮಗೆ ಅದೃಷ್ಟ ಚೆನ್ನಾಗಿದ್ದು ಮಳೆ ಚೆನ್ನಾಗಿ ಬರ್ಬೋದು. ಮಳೆ ಬರುತ್ತೆ ಅನ್ನೋ ನೆಗ್ಲಿಜೆನ್ಸಿ ಬೇಡ. ಈ ಅಭಾವ ಉಂಟಾಗುತ್ತೆ ಅನ್ನೋ ಅಂತ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದರೆ ಮುಂದೆ ಬರ್ತಕ್ಕಂಥ ಕೆಟ್ಟ ಪರಿಣಾಮವನ್ನು ಎದುರಿಸೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ತಮ್ಮ ಅಡಿಕೆ ತೋಟಗಳಿಗೆ ಉತ್ತಮ ರೀತಿಯಲ್ಲಿ ನೀರಿನ ಪೂರೈಕೆಯನ್ನು ಖಂಡಿತವಾಗಿಯೂ ಮಾಡಲೇಬೇಕಾಗಿರುತ್ತೆ. ಯಾಕೆಂದರೆ ಗೊನೆ ತೆನೆ ಮೇಲೆ ಇರ್ತವೆ, ಎಲ್ಲ ಅರಳು ಕಟ್ಟಿರ್ತವೆ. ಅಡಿಕೆ ಆಗ್ತಕ್ಕಂಥ ಸಮಯ ಮುಂದಿನ ತಿಂಗಳು ಇನ್ನೇನು ಅಡಿಕೆ ಕಟಾಪಿಗೆ ಬರುವಂಥ ಸಮಯ, ಸಣ್ಣ ಕೊಯ್ಲು ಬಿದ್ದೇ ಬೀಳುತ್ತೆ. ಈ ಹಂತದಲ್ಲಿ ನೀರಿನ ಪೂರೈಕೆ ಅತೀ ಅವಶ್ಯಕವಾಗಿರುತ್ತೆ ಸ್ನೇಹಿತರೆ. ನೀವು ಈ ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ನಿಮ್ಮ ತೋಟವನ್ನು ಗಿಡ ಗಿಡಕ್ಕೂ ನೀರು ಹೋಗ್ತಾ ಇದೆಯೋ ಇಲ್ವೋ ಅಂತ ನೀವು ನೀಟಾಗಿ ನೋಡಬೇಕಾಗಿರುತ್ತೆ. ಈ ವಿಚಾರವನ್ನು ನಾನು ತಿಳಿಸ್ಬೇಕು, ಹಾಗಾಗಿ ತಿಳಿಸ್ತಾ ಇದ್ದೀನಿ. ನೋಡಿ, ರೈತ ಏನು ಮಾಡ್ತಾರೆ ಅಂದರೆ, ಮೋಟ್ರು ಚಾಲಾಗಿದೆ, ಡ್ರಿಪ್ಪಿಗೆ ನೀರು ಬಿಟ್ಟಿದ್ದೀನಿ ಅಂತ ಹೋಗಿ ಮನ್ಯಾಗ ಕೂತ್ಕೊಂಡ್ರೆ ಹೋಗೋ ಗಿಡಕ್ಕೆ ಹೋಗ್ತಾ ಇರ್ತವೆ, ಪೈಪ್ಲೈನ ನೀರು ಲೀಕ್ ಆಗ್ತಾ ಇರ್ತವೆ, ಡ್ರಿಪ್ ಕಡ್ಡಿ ಕಟ್ಕೊಂಡಿರುತ್ತೆ, ಮತ್ತೊಂದು ಏನೋ ಆಗಿರುತ್ತೆ ಅಂದ್ಕೊಳ್ಳಿ. ಈ ರೀತಿ ನೆಗ್ಲಿಜೆನ್ಸಿ ಮಾಡುವಂಥ ರೈತ ಭವಿಷ್ಯದಲ್ಲಿ ಉತ್ತಮ ಅಡಿಕೆ ಫಸಲನ್ನು ಯಾವುದೇ ಕಾರಣಕ್ಕೂ ತೆಗೆಯೋದಕ್ಕಾಗೋದಿಲ್ಲ. ಪ್ರತಿ ಹಂತದಲ್ಲೂ ನಾವು ನಮ್ಮ ತೋಟಗಳನ್ನು ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡಿದಾಗ ಈ ವರ್ಷವೂ ಉತ್ತಮವಾದ ಫಸಲನ್ನು ತೆಗಿತೀವಿ, ಮುಂದಿನ ವರ್ಷವೂ ಉತ್ತಮವಾದ ಫಸಲನ್ನು ತೆಗಿತೀವಿ ಸ್ನೇಹಿತರೆ. ನೀರಿನ ಪೂರೈಕೆ ಪ್ರಮಾಣ ಈ ವರ್ಷವೇ ಕಡಿಮೆ ಆಗಿದೆ ಅಂದರೆ ಈ ವರ್ಷದ ಫಸಲಿನ ಮೇಲೆ ಕುಂಠಿತದ ಜೊತೆಗೆ ಮುಂದಿನ ವರ್ಷದ ಫಸಲಿನ ಮೇಲೂ ಪರಿಣಾಮ ಬೀರುತ್ತೆ. ಇದು ಗಮನ ಇರಲಿ, ಮುಂದಿನ ವರ್ಷದ ಫಸಲಿನ ಮೇಲೂ ಪರಿಣಾಮ ಬೀರುತ್ತೆ. ಹಾಗಾಗಿ ರೈತರು ಅಡಿಕೆ ತೋಟಕ್ಕೆ ನೀರಿನ ಪೂರೈಕೆಯನ್ನು ತಾವುಗಳು ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡ್ಕೊಳ್ರಿ. ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಕೆಟ್ಟ ಪರಿಣಾಮಗಳನ್ನು ಎದುರಿಸೋದಕ್ಕೆ ಸಿದ್ಧರಾಗಿದ್ದೀರಿ ಅಂತ ನೀವು ನಿಮಗೆ ಪರೀಕ್ಷೆ ಮಾಡ್ಕೊಳ್ಳಿ. ನೋಡಿ, ಇಷ್ಟೆಲ್ಲ ನೀವು ನೀಟಾಗಿ ಮಾಡಿಕೊಂಡಾಗ ಮುಂದಿನ ದಿನಗಳಲ್ಲಿ ನಿಮಗೆ ಭಗವಂತ ಮಳೆ ಕೊಟ್ಟ ಅಂದರೆ ಅದು ಒಂದು ವರ. ಇಲ್ಲ ನೀವೇನೋ ಒಂದು ಆಲ್ಟ್ರೇಷನ್ ಮಾಡಿಕೊಂಡು ಏನೋ ಮಾಡ್ಕೊಂಡು ನಿಮ್ಮ ತೋಟ ಉಳಿಸ್ಕೊಂಡಿದ್ದೀರ ಅಂದರೆ ಅದು ಒಂದು ಸಾಧನೆ. ಎಲ್ಲ ವಿಚಾರಗಳನ್ನು ನಾನು ನಿಮಗೆ ತಿಳಿಸಿದ್ದೇನೆ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗಿಯೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು ರೈತ ಬಾಂಧವರೇ. ಹರೇ ಕೃಷ್ಣ.